ಸಿಂಪಲ್ಲಾಗಿ ಒಂದು ಚಟ್ನಿ ಮಾಡಿ ತೋರ್ಸಕತ್ತೀನಿ. ನೋಡ್ಬೋದು, ಶೇಂಗಾ ಕಾಳು ತೊಗೊಂಡೇನಿ, ಒಂದು ಕಾಲು ಬಟ್ಲ ಶೇಂಗಾ ಕಾಳನ್ನ ಈಗ ನಾನು ಲೋ ಫ್ಲೇಮ್ನಾಗ ಇಟ್ಕೊಂಡು ಹುರಿತಾ ಇದ್ದೇನೆ. ನೋಡ್ಬೋದು, ಸಿಂಪಲ್ಲಾಗಿ ನಾವು ಈ ಚಟ್ನಿ ಮಾಡ್ಕೊಂಡು ತಿನ್ಬೋದು ಈಸಿಯಾಗಿ ಪಟ್ ಅಂತ ಹೇಳಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಸಖತ್ತಾಗಿರ್ತೈತಿ ಈ ಚಟ್ನಿ. ಒಂದು ಸಾರಿ ಮಾಡಿಕೊಂಡು ಟೇಸ್ಟ್ ಹೆಂಗಾಗೈತಿ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಈಗ ನಾನು ಹುರಿದಾತು ಶೇಂಗಾ ಕಾಳನ್ನ ಒಂದು ಬಟ್ಲಿಗೆ ತಕ್ಕೊಳಕತ್ತೀನಿ. ಈಗ ಗ್ಯಾಸು ಲೋ ಫ್ಲೇಮ್ನಾಗ ಇಟ್ಕೊಂಡೀನಿ, ಯಾಕಂದರೆ ಇನ್ನೊಂದು ಸ್ವಲ್ಪ ಜೀರಿಗೆನ ಫ್ರೈ ಮಾಡ್ಕೋಬೇಕು. ಇದು ಬಾಳಿಗೆಗೆ ನಾನು ಎಣ್ಣೆ ಹಾಕ್ಕೊತೀನಿ. ಒಂದು ಎರಡು ಚಮಚ ಟೀ ಚಮಚದಿಂದ ಎರಡು ಚಮಚ ಎಣ್ಣೆ ಹಾಕ್ಕೊಂಡು ನೋಡ್ಬೋದು. ಎಣ್ಣೆ ಕಾದಿಂದ ಈಗ ಸಾಸಿವೆ ಹಾಕ್ ಸಾರಿ ಸಾಸಿವೆ ಎಲ್ಲ ಜೀರಿಗೆ ಹಾಕ್ಕೋಬೇಕು. ಒಂದು ಚಮಚ ಜೀರಿಗೆ ಹಾಕ್ಕೊಂಡಿನಿ. ಈ ಥರ ನೋಡ್ಬೋದು, ಚಟ್ಪಟ್ ಅಂತ ಸಿಡ್ದಿಂದ ಬೆಳ್ಳುಳ್ಳಿ ತೊಗೊಂಡಿದ್ದೆ, ಮೇಲಿನ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿನಿ. ಆ ಬೆಳ್ಳುಳ್ಳಿನ ಹಾಕ್ಕೊಳಕತ್ತೀನಿ. ಮತ್ತು ಇದಕ್ಕೆ ಮೆಣಸಿನ್ಕಾಯಿನ ಖಾರಕ್ಕೆ ತಕ್ಕಂಗೆ ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಇಲ್ಲಿ ಭಾಳ ಖಾರ ಇರೋದ್ರಿಂದ ನಾಲ್ಕು ಮಾತ್ರ ನಾನು ಹಾಕಾಕತ್ತೀನಿ. ಇದನ್ನು ಚಲೋತ್ನಾಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಮೆಣಸಿನ್ಕಾಯಿ. ಲಾಸ್ಟಲ್ಲಿ ಇದು ಗ್ಯಾಸ್ ಆಫ್ ಮಾಡಿಂದ ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋಬೇಕು. ಕೊತ್ತಂಬರಿ ಸೊಪ್ಪನ್ನ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಾಗ ತೊಗೊಳ್ರಿ. ನೋಡಿರಿ, ಮೆಣಸಿನ್ಕಾಯಿ ಫ್ರೈ ಆದ್ವಿ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡೀನಿ. ಈಗ ಶೇಂಗಾ ಕಾಳನ್ನ ಹಾಕ್ಕೊಂಡೀನಿ, ಹುರಿದಿದ್ದ ಶೇಂಗಾ ಕಾಳು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಮತ್ತು ಇದಕ್ಕೆ ಚಲೋತ್ನಾಗ ತೊಳೆದು ಇಟ್ಕೊಂಡಿದ್ದ ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ಪ್ರಮಾಣ ಹಾಕ್ಕೊಳ್ರಿ ಸ್ವಲ್ಪ. ಗ್ಯಾಸ್ ಆಫ್ ಮಾಡಿದ್ದೈತಿ. ನಾವು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸಣ್ಣ ಮಾಡೋದಕ್ಕಿಂತ ಈ ಥರ ಕಲ್ಲೊಳಗೆ ಹಾಕ್ಕೊಂಡು ಇದನ್ನು ಸಣ್ಣಗೆ ಮಾಡ್ಕೋಬೇಕು. ಅಬ್ಡ ಜಬ್ಡ ಅಂತೀವಲ್ಲ, ಆ ಥರ ನಾವು ಇದನ್ನು ಮಾಡ್ಕೋಬೇಕು. ತುಂಬ ರುಚಿ ಕೊಡ್ತೈತಿ ಅಂತಲೇ ಹೇಳ್ಬೋದು. ಅತಿ ಸಣ್ಣ ಮಾಡ್ಕೋಬಾರ್ದು. ನಾನು ತೋರಿಸ್ತೀನಿ ಯಾವ ಥರ ಇರಬೇಕು ಅಂಥೇಳಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಎರಡು ತಿನ್ನಲ್ಲೇ ನಾಲ್ಕು ರೊಟ್ಟಿ ತಿಂತೀರಿ, ಅಷ್ಟು ಟೇಸ್ಟಿಯಾಗಿರ್ತೈತಿ. ಒಂದು ಸಾರಿ ಇದೇ ಥರ ಮಾಡಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ಭಾಳ ಮಸ್ತ್ ಆಗ್ತೈತಿ. ಒಂದು ಸಾರಿ ಇದೇ ಥರ ನೀವು ಮಾಡಿಕೊಂಡು ಭಾಳ ಕಡಿಮೆ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಮಾಡಿದಂತಹ ರುಚಿಕರವಾದ ಚಟ್ನಿ ಅಂತಲೇ ಹೇಳ್ಬೋದು. ಖಾರ ಖಾರವಾಗಿ ಮಸ್ತಾಗಿರ್ತೈತಿ. ಮತ್ತು ಬೇರೆ ಯಾವುದೂ ಸಾಮಗ್ರಿಗಳನ್ನ ಇದಕ್ಕೆ ಆ್ಯಡ್ ಮಾಡಬೇಡ್ರಿ. ಇಷ್ಟ ನಾನು ಏನು ತೋರಿಸಿದ್ನಲ್ಲ ಅಷ್ಟು ಹಾಕ್ಕೊಂಡು ಒಂದು ಸಾರಿ ಚಟ್ನಿ ಮಾಡ್ಕೊಳ್ರಿ ಇದನ್ನ.
ನೋಡಿರಿ, ಇಷ್ಟಾದ್ರೆ ಸಾಕು. ರುಚಿಕರವಾದ ಚಟ್ನಿ ರೆಡಿ ಆಯಿತು. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ, ಚಪಾತಿ ಜೋಡಿ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಈ ಚಟ್ನಿ. ಅತಿ ಸಣ್ಣ ಮಾಡ್ಕೋಬಾರ್ದು, ಇದೇ ಥರನೇ ಇರಬೇಕು ಇಷ್ಟು. ನೋಡ್ಬೋದು. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.